63 update channel ಚಂದ್ರರಾಗಿ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ. ಮುಖ್ಯಾಂಶಗಳು. ಇಡೀ ರಾಜ್ಯಾದ್ಯಂತ ಕಳೆದ 4ನೇ ತಾರೀಕು ಬಿಡುಗಡೆಯಾದ ಹೆಬ್ಬುಲಿ ಕಟ್ ಸಿನಿಮಾ ಇಡೀ ರಾಜ್ಯದ ಶೋಷಿತರ, ದಲಿತರ, ಹಿಂದುಳಿದ ವರ್ಗದ ಪರವಾಗಿ ಇದ್ದಂತಹ ಸಿನಿಮಾ ಇವತ್ತು ರಾಜ್ಯಾದ್ಯಂತ ಯಶಸ್ವಿಯಾಗಿ ತೆರೆಯ ಕಾಣ್ತದೆ. ಈ ದಿನ ಬೆಳಗ್ಗೆ ಶಾಮನೂರು ರಸ್ತೆಯ ದಾವಣಗೆರೆಯ ಎಸ್ ಎಸ್ ಮಾಲ್ನಲ್ಲಿ ಪ್ರದರ್ಶನಗೊಂಡ ಹೆಬ್ಬುಲಿ ಕಟ್ ಸಿನಿಮಾ ಚಿತ್ರನಟ ಸುದೀಪ್ ಅವರ ಅಭಿಮಾನಿ ಹುಡುಗ, ಒಬ್ಬ ಹಳ್ಳಿಯ ಹಿಂದುಳಿದ ದಲಿತರ ಹುಡುಗ ಆ ಕಟ್ಟಿಂಗ್ ಮಾಡಿಸ್ಬೇಕಂತ ಹೇಳಿ ಆ ಒಂದು ಹಳ್ಳಿ ಕಟ್ಟಿಂಗ್ ಶಾಪಿಗೆ ಹೋದಾಗ ಅದನ್ನು ದೂರೀಕರಿಸಿದಂಥ, ಅಸ್ಪೃಶ್ಯತೆಯನ್ನು ತೋರಿಸಿದಂಥ ಕಥೆಯನ್ನು ಇಟ್ಕೊಂಡು ಈ ಕಥೆಯನ್ನು ಹೆಣೆಯಲಾಗಿದೆ. ಇಲ್ಲಿ ಆತನ ತಾಯಿ ತಂದೆ ಕೂಲಿಕಾರರು, ಇಂಥ ಒಂದು ಹಿನ್ನೆಲೆ ಒಳಗೆ ಕೊನೆಗೂ ಕೂಡ ಹೆಬ್ಬುಲಿ ಕಟ್ಟನ್ನು ಮಾಡಿಸ್ಕೊಳ್ಳುತ್ತಾನೋ ಇಲ್ಲವೋ ಆ ಹುಡುಗ ಎಂಬುದೇ ಈ ಚಿತ್ರದ ಕುತೂಹಲದ ಕತೆ. ಚಿತ್ರದ ನಿರ್ದೇಶನ ಭೂಮೇಶ್ ಅಂಥೇಳಿ, ಮತ್ತು ಚಿತ್ರಕಥೆಯನ್ನು ಹೆಣೆದವರು ಸಮುದಾಯದ ಬೆಂಗಳೂರಿನ ಇದುವರೆಗೂ ಕೂಡ ಜನಪರ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಹಲವಾರು ಜಾತ್ರೆಗಳನ್ನು ಮಾಡಿದಂತಹ ಅನಂತ್ ಶ್ರದ್ಧೆಯ, ಹಾಗೆಯೇ ಈ ಪಾತ್ರವನ್ನಲ್ಲಿ ಹಲವಾರು ಹಿನ್ನೆಲೆಯಲ್ಲಿ ಕೆಲಸ ಮಾಡಿದ್ದಾರೆ. ಅಂತಹ ಒಂದು ಹಿನ್ನೆಲೆಯಂಥ ಚಿತ್ರವನ್ನು ಎಲ್ಲರೂ ಕೂಡ ರಾಜ್ಯಾದ್ಯಂತ ಈ ರಾಯಚೂರು ಮತ್ತು ಉತ್ತರ ಕನ್ನಡದ ಭಾಗವನ್ನು ಇಟ್ಕೊಂಡು ಅಲ್ಲಿನ ಅತ್ಯಂತ ಹಿಂದುಳಿದ ವರ್ಗದ ಒಂದು ಹಳ್ಳಿಯ ಕಥೆಯಲ್ಲಿ ಮತ್ತು ಆ ನೆಟಿವಿಟಿಯನ್ನು ಇಟ್ಕೊಂಡೇ ಈ ಕಥೆಯನ್ನು ಹೆಣೆಯಲಾಗಿದೆ. ಚಿತ್ರ ಯಶಸ್ವಿಯಾಗಿ ರಾಜ್ಯಾದ್ಯಂತ ಎಲ್ಲ ಸಿನಿಮಾ ಮಂದಿರಗಳಲ್ಲಿ ನೋಡ್ತಾ ಇದೆ. ತಾವು ಕೂಡ ಚಿತ್ರವನ್ನು ನೋಡಬೇಕು. ಈಗಿನ ಸಂವಿಧಾನದ ಆಶಯದ ಮತ್ತು ಎಲ್ಲರೂ ಕೂಡ ಈ ಪ್ರಜಾಪ್ರಭುತ್ವದ ಈ ನೆಲದಲ್ಲಿ ಬದುಕಿದಂಥ ನಾವೆಲ್ಲ ಒಂದೇ ಅನ್ನುವ ಭಾವನೆಯಲ್ಲಿ ನಾವೆಲ್ಲ ಕೂಡ ಮೇಲು ಕೀಳು ಅನ್ನುವ ಜಾತಿ ಭೇದವನ್ನು ಮರೆತು ಈ ಚಿತ್ರವನ್ನು ನೋಡಿದರೆ ಈ ಚಿತ್ರ ಅರ್ಥ ಆಗುತ್ತೆ ನಿಮಗೆ. ಸಂದೇಶ, ಈ ಚಿತ್ರದ ಸಂದೇಶ ನಿಮಗೆ ತಲುಪುತ್ತೆ ಅನ್ನುವ ಭಾವನೆಯೊಂದಿಗೆ GBS 63 update channel ವರದಿ ಪುರಂದರ ಲೋಕಿಕೆರೆ. ನಮಸ್ಕಾರ.
ಹೆಬ್ಬುಲಿ ಕಟ್ ಸಿನಿಮಾದ ನಿರ್ದೇಶಕ. ಹೆಬ್ಬುಲಿ ಕಟ್ ಸಿನಿಮಾ ಈಗ, ಸಾರಿ, ಯಾವುದು SS mall movie times ಇದರಲ್ಲಿ ಇದೆ, ಪ್ರದರ್ಶನ ಆಗ್ತಿದೆ. ನಾಳೆನೂ ಪ್ರದರ್ಶನ ಇದೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ. ನೀವು ಬಂದು ಈ ಸಿನಿಮಾ ನೋಡೋದ್ರಿಂದ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಶೋಗೆ ನಮ್ಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲರೂ ನೋಡಿ. ಇದು ಕಂಟೆಂಟ್ ಸಿನಿಮಾ. ಸೊ ಎಲ್ಲ ಕಡೆ ಒಳ್ಳೆಯ ಒಪಿನಿಯನ್ ಸಿಗ್ತಿದೆ ನಮಗೆ. ಸೊ ನೀವು ಬಂದು ನೋಡೋದ್ರಿಂದ ನಮಗೆ, ನಮ್ಮ ಟೀಮ್ಗೆ ಪ್ರೋತ್ಸಾಹ ನೀಡಿದಂಗೆ ಆಗುತ್ತೆ. ಇಂಥ ಸಿನಿಮಾಗಳನ್ನು ನಾವು ಮಾಡೋಕ್ಕೆ ನಮ್ಗೆ ಧೈರ್ಯ ಸಿಗುತ್ತೆ. ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ ಅಂತ ನಾನು ಮನವಿ ಮಾಡ್ತೀನಿ.
ಈ ಹೆಬ್ಬುಲಿ ಕಟ್ ಸಿನಿಮಾದ ಸ್ಕ್ರೀನ್ ಪ್ಲೇ ರೈಟರು. ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾಗಳು ಬರೋದಿಲ್ಲ ಅಂತೇಳಿ ಎಲ್ಲರೂ ಆರೋಪ ಮಾಡ್ತಿರ್ತಾರೆ. ತಮಿಳು ಮತ್ತು ಮಲಯಾಳಂ ಸಿನಿಮಾಗಳಿಗೆ ಹೋಲಿಕೆ ಮಾಡಿಕೊಂಡು ಅಲ್ಲಿ ಕಂಟೆಂಟ್ ಸಿನಿಮಾ ಬರುತ್ತೆ, ಕನ್ನಡದಲ್ಲಿ ಬರೋದಿಲ್ಲ ಅಂತೇಳಿ. ಆದರೆ ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾ ಮಾಡಿದಾಗ ಅದನ್ನು ಪ್ರೇಕ್ಷಕರು ನೋಡಲಿಲ್ಲ ಅಂದರೆ ಮತ್ತೆ ಅದೇ ಥರ ಸಿನಿಮಾಗಳು ಬರೋದು ಕಷ್ಟ ಆಗುತ್ತೆ. ಹಾಗಾಗಿ ತಮಿಳು ಮಲಯಾಳಂಗಳಲ್ಲಿ ಕಂಟೆಂಟ್ ಸಿನಿಮಾ ಬಂದಾಗ ಪ್ರೋತ್ಸಾಹ ಕೊಟ್ಟಾಗೆ ಕನ್ನಡದಲ್ಲೂ ಕಂಟೆಂಟ್ ಸಿನಿಮಾಗಳು ಬಂದಾಗ ಎಲ್ಲರೂ ಪ್ರೋತ್ಸಾಹ ಕೊಡಬೇಕು. ಈ ಸಿನಿಮಾ ನಮ್ಮ ಕರ್ನಾಟಕದ ಬಹುದೊಡ್ಡ ಒಂದು ಸಮಸ್ಯೆಯೊಂದನ್ನು ಆಧಾರವಾಗಿಟ್ಕೊಂಡು ಅದನ್ನು ಪ್ರಶ್ನೆ ಮಾಡಿಕೊಂಡು ಅದನ್ನು ಇವತ್ತು ಒಂದು ಇಶ್ಯೂವನ್ನು ರೈಸ್ ಮಾಡಿದೆ. ಸೊ ಇದು ಸಿನಿಮಾನ ಎಲ್ಲರೂ ನೋಡಬೇಕಾದ ಸಿನಿಮಾ ಇದು. ದಯವಿಟ್ಟು ಎಲ್ಲರೂ ನಿಮ್ಮ ಕುಟುಂಬ ಪರಿವಾರ ಸಮೇತ, ಸ್ನೇಹಿತರ ಸಮೇತ ಬಂದು ಈ ಸಿನಿಮಾ ನೋಡಿ. ಈ ಸಿನಿಮಾ ಖಂಡಿತ ನಿಮ್ಮನ್ನು ರಂಜಿಸೋದ್ರ ಜೊತೆಗೆ ನಿಮ್ಮ ವಿಚಾರಗಳನ್ನು ನಿಮ್ಮಲ್ಲಿ ಅದು ಹುಟ್ಟಿಸುತ್ತದು. ಸೊ ಇಂಥ ಸಿನಿಮಾಗಳಿಗೆ ನಿಮ್ಮ ಪ್ರೋತ್ಸಾಹ ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊಳ್ತೇವೆ. ಸೊ ನೀವೆಲ್ಲ ಬಂದು ಇಂಥ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಟ್ಟರೆ ಮತ್ತೆ ಇಂತಹ ಸಿನಿಮಾಗಳು ಮಾಡಲಿಕ್ಕೆ ನಮಗೆ ಒಂದು ಬೆಂಬಲ ಮತ್ತು ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಇಂಥ ಸಿನಿಮಾಗಳನ್ನ ಗೆಲ್ಲಿಸೋದು ಕನ್ನಡಿಗರಾದ ನಿಮ್ಮೆಲ್ಲರ ಜವಾಬ್ದಾರಿ ಅಂತ ನಾನು ಹೇಳ್ತೇನೆ.
Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೌನೇಶ್ ತಟ್ರಂಗ್ ಅಂತ. SS ಮಾಲ್ ಒಳಗೆ ಸಿನಿಮಾ ಮೂವಿ ಸಿನಿಮಾ ಟೈಮ್ ಅಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗೈತ್ರಿ. ದಾವಣಗೆರೆ ಮಂದಿ ಬಂದು ಸಿನಿಮಾ ನೋಡ್ರಿ, ನಮ್ಮ ಹೊಸ ತಂಡಕ್ಕೆ ಸಪೋರ್ಟ್ ಮಾಡ್ರಿ. ಆಯ್ತು.
Thank you.
ಯುವ ನಟ ಮೌನೇಶ್ ಅಭಿನಯಿಸಿರುವಂಥ ಈ ಒಂದು ಹೆಬ್ಬುಲಿ ಕಟ್ ಅನ್ನುವಂಥ ಚಿತ್ರ ತುಂಬ ಮನೋಜ್ಞವಾಗಿ ಅಭಿನಯವನ್ನು ಮಾಡಿದ್ದಾರೆ ಮೌನೇಶ್ ಅವರು. ಹಾಗೆಯೇ ಅವರ ತಂಡದವರ ಒಂದು ಕಲಾಕೃತಿ ಏನಿದೆ ಆ ಚಿತ್ರದಲ್ಲಿ ಮೂಡಿ ಬಂದಿದೆ. ಕಂಟೆಂಟ್ ಸಿನಿಮಾಗಳನ್ನು ಪ್ರೋತ್ಸಾಹಿಸಿ ಕನ್ನಡದಲ್ಲೂ ಕೂಡ ಅದಕ್ಕೆ ನಾವು ಪ್ರೋತ್ಸಾಹವನ್ನು ನೀಡಿ ವೀಕ್ಷಿಸುವ ಮೂಲಕ ಮತ್ತೆ ಹೊಸ ಚಿತ್ರಗಳನ್ನು, ಈ ರೀತಿಯ ಒಂದು ಕಂಟೆಂಟ್ ಚಿತ್ರಗಳನ್ನು ನೋಡುವ ಹಿನ್ನೆಲೆಯಲ್ಲಿ ನಾವು ಆ ತಂಡಗಳಿಗೆ ಕೂಡ ಒಂದು ಉತ್ತಮ ಸದಭಿರುಚಿಯ ಚಿತ್ರ ಕನ್ನಡದಲ್ಲಿ ಸಿಗತ್ತೆ. ಹಾಗೆಯೇ ಒಂದು ಕನ್ನಡದಲ್ಲಿಯೂ ಕೂಡ ನಾವು ಈ ಚಿತ್ರಗಳನ್ನು ನೋಡುವ ಮೂಲಕ ಒಂದು ಹೊಸ ಚಿಂತನೆಗೆ ನಮ್ಮನ್ನು ಹಚ್ಚಿ ಹೊಸ ಬದುಕಿಗೆ ನಾಂದಿ ಹಾಡುವ ರೀತಿಯಲ್ಲಿ ಈ ಚಿತ್ರಗಳು ಪ್ರೇರಣೆಯನ್ನ ಮಾಡ್ತವೆ. ಜನ.